ಹೆಚ್,ಜಿ,ವಿರೂಪಾಕ್ಷ ಮಾದರಿಯ ಜನಸೇವಕ. ನಮ್ಮ ಶಾಸಕರಾದ ಎಚ್.ಆರ್. ಗವಿಯಪ್ಪ ಅವರ ಪುತ್ರ ಹೆಚ್,ಜಿ,ವಿರೂಪಾಕ್ಷ ನಾಲ್ಕನೇ ದಿನವೂ ಬುಕ್ಕಸಾಗರ ಗ್ರಾಮಕ್ಕೆ ವಿಶೇಷ ಭೇಟಿಯ ಮೂಲಕ ತಮ್ಮ ಜನಪರ ಕಾಳಜಿಯನ್ನ ತೋರಿಸಿದರು. ಈ ದಿನವನ್ನ ಇನ್ನಷ್ಟು ವಿಶೇಷಗೊಳಿಸುತ್ತಾ ಅವರು ಬಡ ಕುಟುಂಬಗಳ ಮನೆಗಳಿಗೆ ವೈಯಕ್ತಿಕವಾಗಿ ಭೇಟಿ ನೀಡಿದರು. ಮನೆ ಮನೆಗೆ ಹೋಗಿ ಅವರ ಜೀವನ ಶೈಲಿ ಮತ್ತು ದೈನಂದಿನ ಸವಾಲುಗಳನ್ನು ಸಮರ್ಪಕವಾಗಿ ಅರಿತುಕೊಂಡು ಅವರ ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡುವ ಭರವಸೆಯನ್ನ ವ್ಯಕ್ತಪಡಿಸಿದರು. ಮಕ್ಕಳಿಗೆ ಸ್ವೀಟ್ಗಳು ವಿತರಿಸಿದರು. ಅವರ ಈ ಹೃದಯ ಸ್ಪರ್ಶಿ ನಡವಳಿಕೆಯೊಂದಿಗೆ ಅಲ್ಲಿನ ಗ್ರಾಮಸ್ಥರು ತಮ್ಮ ಮನದಾಳದಿಂದ ಧನ್ಯತೆಯನ್ನ ವ್ಯಕ್ತಪಡಿಸಿದರು. ಈ ಭೇಟಿ ವೇಳೆ ಕೆಲ ಬಡ ಕುಟುಂಬಗಳಿಗೆ ಆರ್ಥಿಕ ನೆರವು ನೀಡಿದರು ಮತ್ತು ಆರೋಗ್ಯ ಸಮಸ್ಯೆಗಳನ್ನ ಎದುರಿಸುತ್ತಿರುವವರಿಗೆ ತಕ್ಷಣದ ಚಿಕಿತ್ಸಾ ನೆರವು ಒದಗಿಸಿದರು. ಈ ನಿಕಟ ಸಂಪರ್ಕ ಮತ್ತು ಪ್ರಾಮಾಣಿಕ ಚರ್ಚೆಗಳು ಗ್ರಾಮಸ್ಥರಿಗೆ ಆಶಾ ಕಿರಣವನ್ನೇ ತಂದುಕೊಟ್ಟವು. ಹೆಚ್,ಜಿ,ವಿರೂಪಾಕ್ಷ ಅವರ ಈ ಶ್ರಮ ಮತ್ತು ಜನಸೇವಾ ಚಟುವಟಿಕೆಗಳು ಬುಕ್ಕಸಾಗರದ ಅಭಿವೃದ್ಧಿಗೆ ಪ್ರೇರಣೆಯಾಗಿ ಕಾರ್ಯನಿರ್ವಹಿಸುತ್ತಿವೆ.